ಇನ್ನು ಹಿಟ್ಲರ್ ಕಲ್ಯಾಣ ಸೀರಿಯಲ್ನ ಖ್ಯಾತ ನಾಯಕಿ ನಟಿಯಾದಂಥವರು ಇದೀಗ ಆತ್ಮಹತ್ಯೆಗೆ ಶರಣಾಗಿರೋದು ನಿಜಕ್ಕೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಇದೊಂದು ದೊಡ್ಡ ಆಘಾತ ಅಂತಲೂ ಕೂಡ ಹೇಳ್ಬೋದು. ಹಾಗೂ ಇಂಥ ದುಡುಕಿನ ನಿರ್ಧಾರ ಮಾಡಿದ ನಟಿ ಯಾರು, ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಹಿಟ್ಲರ್ ಕಲ್ಯಾಣ ಮಾತ್ರವಲ್ಲದೆ ನಮ್ಮನೆ ಯುವರಾಣಿ ಮತ್ತು ಸೇವಂತಿ ಸೀರಿಯಲ್ನಲ್ಲೂ ಕೂಡ ಅಭಿನಯಿಸಿ ಬ್ರಹ್ಮಗಂಟು ಸೀರಿಯಲ್ ಕೂಡ ಹೆಸರು ಮಾಡಿದಂಥ, ಹಾಗೆ ಸಾಕಷ್ಟು ರಿಯಾಲಿಟಿ ಶೋಗಳಲ್ಲೂ ಕೂಡ ಕಾಣಿಸಿಕೊಂಡಿದ್ದಂಥ ಶೋಭಾ ಶಿವಣ್ಣ ಅವರು ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅಷ್ಟೇ ಅಲ್ಲ, ಅವರು ಇತ್ತೀಚೆಗೆ ಅಂದರೆ 1.25 ವರ್ಷಗಳ ಹಿಂದೆ ತಾನೇ ಮದುವೆಯನ್ನು ಸಾಗಿದ್ದರು. ಒಂದು ವಾರಗಳ ಹಿಂದೆ ತಾನೇ ಇನ್ಸ್ಟಾಗ್ರಾಮಲ್ಲಿ ಪತಿ ಜೊತೆ ಇದ್ದಂಥ ಫೋಟೋಗಳೆಲ್ಲ ಡಿಲೀಟ್ ಮಾಡಿದ್ದ ನೋಡಿದರೆ ಸಾಕಷ್ಟು ಅನುಮಾನ ಕೂಡ ವ್ಯಕ್ತವಾಗಿದೆ. ಹಾಗೆ ಡೆತ್ ನೋಟ್ ಕೂಡ ಪತ್ತೆಯಾಗಿದೆ. ಬರೀ ಒಂದೇ ಲೈನಲ್ಲಿ ಇರೋದನ್ನು ನೋಡಿದ್ರೆ ಆಲ್ is well ಅಂತ ಬರೆದಿರೋದನ್ನು ನೋಡಿದ್ರು ಕೂಡ ಸಾಕಷ್ಟು ಅನುಮಾನಕ್ಕೆ ಕೂಡ ವ್ಯಕ್ತವಾಗಿದೆ. ಇನ್ನು ಶೋಭಾ ಶಿವಣ್ಣ ಅವರ ಕುಟುಂಬಸ್ಥರು ನೇರವಾಗಿ ಪತಿಯ ಮೇಲೆ ಆರೋಪಣ ಮಾಡ್ತಿದ್ದಾರೆ. ಇತ್ತೀಚೆಗೆ ನನ್ನ ಮಗಳಿಗೆ ಕಿರುಕುಳ ಕೊಡ್ತಿದ್ದ, ಅನುಮಾನ ಪಡ್ತಿದ್ದ, ಹಾಗೆ ವರದಕ್ಷಿಣೆ ವಿಚಾರವೂ ಕೂಡ ಸಾಕಷ್ಟು ಕಿರುಕುಳವನ್ನು ಕೂಡ ಕೊಟ್ಟಿದ್ದಾನೆ. ಹಾಗೆ ಯಾರ ಬಳಿನೂ ಸಹ ಹೇಳ್ಕೊಳ್ತಿರ್ಲಿಲ್ಲ. ಇದರಿಂದ ಆಕೆನ ಮನನೊಂದು ಈ ಥರ ಕೆಲಸವನ್ನು ಮಾಡ್ಕೊಂಡಿದ್ದಾಳೆ. ಇದಕ್ಕೆಲ್ಲ ಕಾರಣ ನನ್ನ ಪತಿ ಅಂತೇಳಿ ಸದ್ಯ ಆತನ ಮೇಲೆ ಸಾಕಷ್ಟು ಈಗ ದೂರುಗಳನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಪೊಲೀಸರು ವಿಚಾರಣೆ ಕೂಡ ಕೈಗೆತ್ತಿಕೊಂಡಿದ್ದಾರೆ. ಕನ್ನಡ ನಟಿ ನಿಲ್ಲ.